ಮಾವಿನಕಾಯಿ ವ್ಯಾಪಾರ ಮಾಡುವ ಭೂಷಣ್ ಪ್ರಸಾದ್ ಇಬ್ಬರು ಸೇರಿ ಮನೆಯ ಜಗಲಿ ಹತ್ರ ಕೂತಿರ್ತಾರೆ. ಏನ್ ಪ್ರಸಾದ್, ನಿನಗಿರುವ ಎರಡು ಮಾವಿನ ಗಿಡಕ್ಕೆ ಬೆಳೆ ಚೆನ್ನಾಗ್ ಬಂದಿದೆಯಂತೆ. ಊರ್ನವರ ಮಾತಿಗೆ ತಡೆ ಎಲ್ಲಿದೆ ಹೇಳು? ಏನೇನೋ ಹೇಳ್ತಾರೆ. ಮಾವು ಅಂದ್ರೆ ಆಹಾ ಓಹೋ ಅಂತಾರೆ, ಏನು ಇಲ್ದೇ ಇದ್ರೆ ಚೀಚಿ ಅಂತ ಅನ್ಕೊಂಡು ಮುಖ ತಿರ್ಸ್ಕೊಂಡು ಹೋಗ್ತಾರೆ. ಊರ್ನವರ ಮಾತು ಅಲ್ವಾ ಪ್ರಸಾದ್, ನಾನೇ ಮೊನ್ನೆ ಮಾವಿನಕಾಯಿಗಾಗಿ ನಿನ್ನ ಹೊಲದ ಹತ್ರ ಬಂದಿದ್ದೆ. ಆಗ ನೀನ್ ಇರ್ಲಿಲ್ಲ. ಶಾರದಾ, Anamika, ರಮೇಶು ಇವ್ರು ಮೂವರೇ ಇದ್ದಿದ್ರು. ಆಗ ನಾನು ನಿನ್ನ ಮಾವಿನಕಾಯಿನ ನೋಡ್ದೆ ಕಣೋ, ಚೆನ್ನಾಗಾಗಿದೆ ಅಂತ ಅನ್ನಿಸ್ತು. ನೋಡೋದಕ್ಕೆ ಹಾಗೆ ಅನ್ಸುತ್ತೆ ಕಣೋ, ಕಡೆಗೆ ಮಾವಿನ ಮರದಿಂದ ಮಾವಿನಕಾಯಿ ಕಿತ್ರೆ ಕೈಗೆ ಬರುವ ಬೆಳೆ ಇಷ್ಟೇನಾ ಅಂತ ದುಃಖ ಪಡಬೇಕಾದ ಪರಿಸ್ಥಿತಿ. ಇಲ್ಲ ಇಲ್ಲ ಪ್ರಸಾದ್, ನನಗೆ ಮಾತ್ರ ಹೋದ ವರ್ಷಕ್ಕಿಂತ ಈ ವರ್ಷ ಹೆಚ್ಚಾಗಿ ಬರೋ ಹಾಗೆ ಅನ್ಸ್ತಾ ಇದೆ ನಿನ್ನ ಮಾವಿನ ಬೆಳೆ. ತುಂಬಾ ಅಂತ ಏನು ಇಲ್ಲ ರೀ, ಎಲ್ಲ ಮಾವಿನ ಗಿಡಗಳು ಬೆಳೆದ ಹಾಗೆ ನಮ್ಮ ಹತ್ರ ಇರುವ ಎರಡು ಮಾವಿನ ಗಿಡನೂ ಬೆಳೆದಿದೆ. ಇಲ್ಲ ಅಂದ್ರೆ ಒಂದೆರಡು ಕಾಯಿಗಳು ಹೆಚ್ಚಿರ್ಬೋದೋ ಏನೋ ಎಂದು ಹೇಳುತ್ತಾ ಇರುವಾಗ Anamika ಬಿಸಿ ಬಿಸಿಯಾಗಿರುವ ಟೀ ಕಪ್ಪನ್ನು ಒಂದು ಟ್ರೇಯಲ್ಲಿ ತಗೊಂಡು ಅವ್ರ ಹತ್ರಕ್ಕೆ ಬರ್ತಾಳೆ. ಆ ಭೂಷಣ್ ಅವರೇ, ಟೀ ತಗೊಳ್ಳಿ. ಕುಡಿಯೋಕ್ ನೀರ್ ಬೇಕಾ? ಕೂಲ್ ವಾಟರ್ ಇದೆ, ತಗೊಂಬಾ ತಾಯಿ. ಕೂಲ್ ಅಂದ್ರೆ ನಮ್ಮನೇಲಿ ಮಡಕೆ ನೀರಿದೆ ಸ್ವಾಮಿ, ಅವನ್ನ ತಗೊಂಬಾ ಅಂದ್ರೆ ತಗೊಂಬರ್ತೀನಿ. ಆ ನೀರನ್ನು ತಗೊಂಬಾ ಅಂತೀರಾ? ಏನ್ ಪ್ರಸಾದ್, ಮನೆಯಲ್ಲಿ ಫ್ರಿಡ್ಜ್ ಕೊಂಡಿಲ್ವಾ? ಇದೆ ಸ್ವಾಮಿ, ಆದ್ರೆ ನಾವೇ ನೀರನ್ನ ಫ್ರಿಡ್ಜ್ ಅಲ್ಲಿ ಇಡಲ್ಲ, ತರಕಾರಿ ಮಾತ್ರ ಇಟ್ಕೋತೀವಿ ಅಷ್ಟೇ. ನೀರನ್ನು ಮಾತ್ರ ಮಡಕೆ ನೀರೇ ಕುಡಿತೀವಿ. ಅಂದ್ರೆ ಬೇಡ ಬಿಡು Anamika. ಹಾಗೆ ಸ್ವಾಮಿ. ಅಮ್ಮ ಸೊಸೆ, ನಿಮ್ಮ ಅತ್ತೆನ ಕರಿ, ಭೂಷಣ ಅವ್ರು ಬಂದಿದ್ದಾರೆ ಅಂತ ಹೇಳು. ಹೇಳ್ತೀನಿ ಮಾವಯ್ಯ ಎಂದು ಹೇಳಿ Anamika ಒಳಗಡೆಗೆ ಹೊರಟು ಹೋಗುತ್ತಾಳೆ. ಭೂಷಣ್ ಪ್ರಸಾದರು ಟೀ ಕುಡಿತಾ ಇರ್ತಾರೆ. Anamika ಬೆಡ್ರೂಮ್ ಅಲ್ಲಿ ತನ್ನ ಬೆಡ್ ಮೇಲೆ ಕೂತ್ಕೊಂಡು ಉಪ್ಪು ಖಾರ ಹಚ್ಚಿದ ಮಾವಿನಕಾಯನ್ನು ತಿನ್ನುತ್ತಾ ಇರುವ ಅತ್ತೆ ಶಾರದಳ ಹತ್ರಕ್ಕೆ ಬಂದು ನಾಚಿಕೆ ಪಡ್ತಾ ಇರ್ತಾಳೆ. ಆಗ ಶಾರದಾ ಹೀಗಂತಾಳೆ, ಏಯ್ ಸೊಸೆ, ನಾಚಿಕೆ ಪಟ್ಟಿದ್ದು ಸಾಕು. ಇಲ್ ನೋಡು, ನಾನು ಹುಳಿ ಮಾವಿನಕಾಯಿ ತಿಂತಾ ಇಲ್ಲ, ನೀನಷ್ಟು ನಾಚಿಕೆ ಪಡೋದಕ್ಕೆ ಉಪ್ಪು ಖಾರ ಹಚ್ಕೊಂಡು ತಿಂತಾ ಇದೀನಿ, ಕಣ್ಣು ದೊಡ್ಡದಾಗಿ ಮಾಡು ನೋಡು ಎಂದು ಹೇಳುತ್ತಲೇ Anamika ಆ ಕಡೆ ನೋಡುತ್ತಾಳೆ. ಆಗ ಉಪ್ಪು ಖಾರ ಕಾಣಿಸುತ್ತೆ. ಸಾರಿ ಅತ್ತೆ, ನನ್ ಹತ್ರ ಬಂದ ವಿಷಯ ಹೇಳು ಮೊದ್ಲು. ಭೂಷಣ್ ಅವರು ಬಂದಿದ್ದಾರೆ ಅತ್ತೆ. ನಿಮ್ ಮಾವ ಇದಾರಲ್ಲ, ಹೋಗಿ ಮಾತಾಡು ಅಂತ ಹೇಳು. ನಾನು ಮಧ್ಯದಲ್ಲಿ ಬಂದು ಜಾಯಿನ್ ಆಗ್ತೀನಿ ಬಿಡು. ಮಾವಯ್ಯ ನಿಮ್ಮನ್ನ ಹತ್ರ ಇದ್ದು ಕರ್ಕೊಂಬ ಅಂತ ನನ್ಗೆ ಹೇಳಿದ್ರು ಅತ್ತೆ, ಅದಕ್ಕೆ ನಾನ್ ನಿಮ್ ಹತ್ರ ಬಂದೆ. ಸರಿ ಬಿಡು, ನೀನ್ ಹೋಗಿ ಟೀ ಮಾಡಿ ಕೊಡು, ನಾನು ಫೇಸ್ ವಾಶ್ ಮಾಡ್ಕೊಂಡು ಹೋಗ್ತೀನಿ. ಟೀ ಕೂಡ ಕೊಟ್ಟಿದ್ದೀನಿ ಅತ್ತೆ ಎಂದು ಹೇಳುತ್ತಲೇ ಶಾರದಳಿಗೆ ಕೋಪ ಬರುತ್ತೆ. ಆಗ ಕೋಪದಿಂದ ಹೀಗಂತಾಳೆ, ಅಬ್ಬಾ, ಏನಿದ್ರೆ ನೀವು ಮಾವ ಸೊಸೆಂದ್ರು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಕೆ ಬಿಡಲ್ಲ, ಪ್ರಶಾಂತವಾಗಿ ಮಾವಿನಕಾಯಿ ತಿನ್ನೋದಕ್ಕೆ ಬಿಡಲ್ಲ. ಹೌದು, ಮಕ್ಕಳು ಮಗ ಕಾಣಿಸ್ತಾ ಇಲ್ಲ, ಎಲ್ಲಿಗೆ ಹೋಗಿದ್ದಾರೆ?
ಮಾವಿನ ಮರದ ಹತ್ರ ಹೋಗಿದ್ದಾರೆ ಅತ್ತೆ. ಅವರು ಮಕ್ಕಳಿಗಾಗಿ ಒಂದು ಮಾವಿನ ಮರಕ್ಕೆ ಉಯ್ಯಾಲೆ ಕಟ್ಟಿದಾರಲ್ಲ, ಆ ಉಯ್ಯಾಲೆ ತೂಗ್ತಾ ಆಡ್ಕೋತೀವಿ ಅಂತ ಮಕ್ಕಳು ಹಠ ಮಾಡ್ತಾ ಇದ್ರೆ ಕರ್ಕೊಂಡು ಹೋಗಿದ್ದಾರೆ. ಹೋಗ್ಲಿ ಬಿಡೆ ಸೊಸೆ, ಮನೆಯಲ್ಲಿದ್ದು ಈ ಬೇಗೆಯನ್ನು ಸಹಿಸೋದಕ್ಕಿಂತ ಮರದ ಕೆಳಗೆ ತಣ್ಣನೆ ಗಾಳಿಗೆ ಆಡ್ಕೊಂಡು ಬರ್ತಾರೆ ಬಿಡು. ಇನ್ನು ನನ್ನನ್ನ ತಿನ್ನೋದಕ್ಕೆ ಏನಾದ್ರು ಮಾಡ್ಕೊಂಬಾ ಅಂತ ಹೇಳಿದ್ದಾರೆ ಅತ್ತೆ. ಮಾಡಿ ತಕೊಂಡ್ ಹೋಗಿ ಮತ್ತೆ. ನೋಡು, ಮನೆಯಲ್ಲಿ ನನ್ನ ಮಗಂಗಾಗ್ಲಿ ನನ್ನ ಮೊಮ್ಮಗ ಮೊಮ್ಮಗಳಿಗಾಗ್ಲಿ ಏನ್ ಕೇಳಿದ್ರೆ ಅದು ಮಾಡ್ಕೊಡು. ಅವಾಗವಾಗ ತಗೊಂಬಾ ಅಂತಂದ್ರೆ ಅವಾಗ್ಲೇ ಅಲ್ಲಿಗೆ ತಗೊಂಡೋಗ್ಬೇಕು, ಅರ್ಥವಾಯ್ತಾ? ಹಾಗೆ ಅತ್ತೆ ಎಂದು ಅತ್ತೆ ಸೊಸೆಯರಿಬ್ಬರು ಮಾತನಾಡಿಕೊಳ್ತಾ ಇರ್ತಾರೆ. ಇನ್ನು ಹೊರಗೆ ಕುರ್ಚಿಯಲ್ಲಿ ಕೂತ್ಕೊಂಡ ಪ್ರಸಾದ್ ಭೂಷಣ್ ಇಬ್ಬರು, ಪ್ರಸಾದ್ ಶಾರದನ್ ಕರಿ, ನಾನು ಮಾತಾಡಿ ಹೋಗ್ತೀನಿ, ಬೇರೆ ಕೆಲ್ಸವಿದೆ. ಈಗ್ಲೇ ಕರಿತೀನಿ ಸ್ವಾಮಿ. ಶಾರದಾ ಶಾರದಾ ಎಂದು ಗಟ್ಟಿಯಾಗಿ ಕರೆಯುತ್ತಾನೆ ಶಾರದಳನ್ನು. ಮನೆಯಲ್ಲಿರುವ ಶಾರದಾ ಪ್ರಸಾದನ ಮಾತನ್ನು ಕೇಳಿ, ಓ ಸೊಸೆ, ಮಾತಲ್ಲಿ ಬಿದ್ದು ಭೂಷಣ್ ಬಾಬು ಅವರು ಬಂದ ವಿಷಯ ಮರ್ತೋದೆ ಅಲ್ಲ, ಹೊರಗೆ ನಿನ್ ಮಾವಯ್ಯ ಕರಿತಾ ಇದ್ದಾರೆ ಬಾ. ಯಾಕತ್ತೆ ಅಷ್ಟೆಲ್ಲ ಮಾಡ್ತಾ ಇದ್ದಾರೆ? ನಿಮಗೆ ಮಾವಯ್ಯ ಭಯಪಡೋದನ್ನ ನೋಡಿದ್ದೀನಿ ಹೊರತು ನೀವು ಮಾವಯ್ಯಂಗೆ ಭಯಪಡೋದನ್ನ ನಾನು ಯಾವತ್ತೂ ನೋಡಿಲ್ಲ. ಬಾಯಿ ಮುಚ್ಕೊಂಡ್ ಬಾರಿ ಎಂದು ಹೇಳುತ್ತಲೇ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ ಅವರ ಹತ್ರ ಬರ್ತಾಳೆ. ನಮಸ್ತೆ ಸ್ವಾಮಿ. ನಮಸ್ತೆ ಶಾರದಾ ತಾಯಿ. ಏನಮ್ಮ ಪ್ರಸಾದಂಗೆ ಪ್ರತಿಯೊಂದಕ್ಕೂ ಭಯ ಪಡ್ತಿರೋ ಹಾಗಿದೆ? ಆ ಭಯವಿಲ್ಲದೆ ಇದಕ್ಕೂ ಮೊದಲು ಮಾಡಿದ ತಪ್ಪಿಗೆ ನಾನು ಕಪ್ಪ ಕಟ್ತಾ ಇದ್ದೀನಿ ಸ್ವಾಮಿ. ಆದ್ರೂ ಇದು ಭಯ ಅಲ್ಲ, ಜಾಗ್ರತೆ ಪಡೋದು ಅನ್ಕೋತಾ ಇದ್ದೀನಿ. ದುಡ್ಡಿನ ವಿಷಯದಲ್ಲಿ, ವ್ಯಾಪಾರದ ವಿಷಯದಲ್ಲಿ ಬಹಳ ಅಂದ್ರೆ ಬಹಳ ಜಾಗೃತಿಯಾಗಿರ್ಬೇಕು ತಾಯಿ. ಇಲ್ಲ ಅಂದ್ರೆ ಸಿಕ್ಕಲ್ಲಿ ಬೀಳ್ತೀವಿ, ಜೀವನವೆಲ್ಲ ಆ ಕಷ್ಟನ ಸಹಿಸಬೇಕಾಗಿ ಬರುತ್ತೆ. ಹೌದು ಸ್ವಾಮಿ, ನೀವು ಯಾವತ್ತೂ ಇಲ್ಲಿದ್ದು ಈ ದಿನ ಬಂದ್ರಿ, ಏನ್ ನಡೀತಯ್ಯ? ನಾನು ಏನಕ್ ಬರ್ತೀನಿ ಅಂತ ತಿಳಿದಿದೆಯಲ್ಲ ತಾಯಿ, ಮಾವಿನಕಾಯಿಗಾಗಿ ಅಲ್ವಾ? ಏನೋ ಆಲೋಚಿಸ್ತಾ ಮರ್ತೋದೆ ಸ್ವಾಮಿ. ಅದೇ ಶಾರದಾ, ಮೊನ್ನೆ ನಮ್ಮ ಮಾವಿನ ಮರದ ಹತ್ರಕ್ಕೆ ಬಾಬು ಅವರು ಬಂದಿದ್ರಂತಲ್ಲ? ಹೌದು ಬಂದಿದ್ರು, ಆಗ್ಲೇ ಕಾಯಿಗಳನ್ನ ನೋಡಿದ್ರು. ದರ ಮಾತಾಡ್ಬೇಕು ಅಂದ್ರೆ ಆಗ ನೀನ್ ಇಲ್ವಲ್ಲ, ಮತ್ತೆ ಯಾವಾಗಾದ್ರೂ ಮಾತಾಡೋಣ ಅಂತ ಬಾಬು ಅವ್ರಿಗೆ ಹೇಳ್ದೆ. ಆದ್ರೆ ಹೀಗೆ ಮನೆಗೆ ಬರ್ತಾರೆ ಅಂತ ಅಂದ್ಕೊಂಡಿರ್ಲಿಲ್ಲ. ಯಾರ್ಯಾರೋ ಮನೆಗೆ ಮಾವಿನಕಾಯಿಗಾಗಿ ಬರ್ತಾ ಇದ್ದಾರೆ ಅಂತ ನಿಮ್ಮನ್ನ ಭೇಟಿ ಆಗ್ತಾ ಇದ್ದಾರೆ ಅಂತ ಕೇಳ್ದೆ. ದುಡ್ಡು ಯಾರನ್ನಾದ್ರೂ ಯಾವಾಗಲಾದ್ರೂ ಬದಲಾಯಿಸುತ್ತೆ, ವ್ಯಾಪಾರ ಅಲ್ವಾ, ಮುಂಜಾಗ್ರತೆ ಪಡೋದ್ರಲ್ಲಿ ತಪ್ಪಿಲ್ವಲ್ಲ ಪ್ರಸಾದು? ತಪ್ಪು ಇಲ್ಲ ಸ್ವಾಮಿ, ದುಡ್ಡಿನ ವಿಷಯ ಶಾರದಳ ಜೊತೆ ಮಾತಾಡಿ. ಹೇಳಮ್ಮ ಶಾರದಾ, ರೇಟು ಏರ್ಸಿದ್ಯಾ ಇಲ್ಲ ಹೋದ ವರ್ಷದ ಹಾಗೆ ದುಡ್ಡು ಕೊಡು ಅಂತೀಯಾ? ಸ್ವಾಮಿಯವರೇ, ನಿಮಗ್ ತಿಳಿಯದೇನಿದೆ ಹೇಳಿ, ಎಲ್ಲದಕ್ಕೂ ರೇಟು ಹೆಚ್ಚಾಗ್ತಾ ಇದೆ. ನಮಗೆ ಜೀವನಾಧಾರ ಆ ಎರಡು ಮಾವಿನಕಾಯಿಗಳೇ, ಅದಕ್ಕೆ ಅಂತ ಒಂದು 5 ರೂಪಾಯಿ ಸೇರಿ ಕೊಡಿ ಸ್ವಾಮಿ.
ತಪ್ಪದೆ ಕೊಡ್ತೀನಿ ಶಾರದಾ, ಈಗಂತೂ ಈ ದುಡ್ಡು ತಗೋ ಎಂದು ಹೇಳಿ ದುಡ್ಡನ್ನು ಕೊಟ್ಟು ಅಲ್ಲಿಂದ ಭೂಷಣ್ ಹೊರಟು ಹೋಗುತ್ತಾನೆ. ದುಡ್ಡನ್ನು ನೋಡಿದ ಶಾರದಾ ಸಂತೋಷ ಪಡುತ್ತಾಳೆ. ಇನ್ನು ಎರಡು ಮಾವಿನ ಮರದ ಹತ್ತಿರ ಒಂದು ಮರಕ್ಕೆ ಕಟ್ಟಿದ ಉಯ್ಯಾಲೆಯಲ್ಲಿ ಹರೀಶ್ ಭವ್ಯ ತೂಗ್ತಾ ಇರ್ತಾರೆ. ರಮೇಶ್ ಅವರನ್ನ ತೂಗ್ತಾ ಇರ್ತಾನೆ. ಅಪ್ಪ ಅಪ್ಪ ನನ್ನನ್ ತೂಗು. ಇಲ್ಲ ಅಪ್ಪ ನನ್ನನ್ ತೂಗು. ಮಕ್ಕಳೇ ತಂಟೆ ಮಾಡಬೇಡಿ, ನಾನಿಬ್ರನ್ನು ತೂಗ್ತೀನಿ. ಈ ಮರ ನಮ್ದು, ಈ ಉಯ್ಯಾಲೆಗಳು ನಮ್ದೇ, ಕತ್ತಲಾಗುವವರೆಗೂ ತೂಗ್ತಾ ಇರೋಣ ಎಂದು ಹೇಳಿ ಮಕ್ಕಳನ್ನು ತೂಗ್ತಾ ಇರ್ತಾನೆ. ಹಾಗೆ ಸಮಯ ಕಳೆದು ಹೋಗುತ್ತಾ ಇರುತ್ತದೆ. ಕತ್ತಲಾಗುತ್ತೆ. ಆಕಾಶದಲ್ಲಿ ಮಿಂಚು ಗುಡುಗುಗಳು, ಗಾಳಿ ವೇಗವಾಗಿ ಬೀಸ್ತಾ ಇರುತ್ತೆ. ಇದೇನು ಅಂದ್ರೆ ಇದ್ದಕ್ಕಿದ್ದ ಹಾಗೆ ವಾತಾವರಣ ತಣ್ಣಗಾಗೋಯ್ತು. ಮಿಂಚು ಗುಡುಗುಗಳು, ಗಾಳಿ ಕೂಡ ಬರ್ತಾ ಇದೆ. ಮಳೆ ಬೀಳುತ್ತೆ ಏನೋ. ಮಳೆ ಬರೋದು ಪಕ್ಕಕ್ಕಿಟ್ರೆ ಈ ಗಾಳಿಗೆ ಮರದಲ್ಲಿರುವ ಮಾವಿನಕಾಯಿಗಳೆಲ್ಲ ಇದೆಯೋ ಎಲ್ಲ ಉದುರೋಗಿದೆಯೋ. ಇರುತ್ತೆ ಅಂದ್ಕೊಳ್ಳೋದು ಆಸೆ ಪಡೋದು ಎರಡು ಕಷ್ಟನೇ ಅಪ್ಪ. ಹಾಗೆ ನೆಗೆಟಿವ್ ಆಗಿ ಆಲೋಚನೆ ಮಾಡ್ಬೇಡಿ. ಈ ಗಾಳಿಗೆ ಮಾವಿನಕಾಯಿಗಳು ಎರಡು ಮೂರು ಉದುರುತ್ತೆ ಹೊರತು ಎಲ್ಲ ಅಲ್ಲ. ನೀವೇನು ಭಯಪಡಬೇಡಿ ಮಾವಯ್ಯ, ಏನೂ ಆಗಲ್ಲ ಎಂದು ಸ್ವಲ್ಪ ಹೊತ್ತು ಒಬ್ಬರನ್ನು ಒಬ್ಬರು ಸಮಾಧಾನಿಸಿಕೊಳ್ಳುತ್ತಾ ಆನಂತರ ಮಲಗಿಕೊಳ್ಳುತ್ತಾರೆ. ಇನ್ನು ಮಾರನೇ ದಿನ ಅತ್ತೆ ಸೊಸೆಯರು, ತಂದೆ ಮಗ, ಮಕ್ಕಳು ಎಲ್ಲರೂ ಮಾವಿನ ಮರದ ಹತ್ರಕ್ಕೆ ಬರ್ತಾರೆ. ಬಹಳ ಮಾವಿನಕಾಯಿಗಳು ಕೆಳಗೆ ಉದುರಿರುತ್ತೆ. ನೋಡುತ್ತಲೇ ಎಲ್ಲರಿಗೂ ಕಣ್ಣೀರು ಬರುತ್ತೆ. ಕಣ್ಣೀರು ಹಾಕಿಕೊಳ್ಳುತ್ತಾ ದುಃಖ ಪಡುತ್ತಾ ಇರುವಾಗ ಭೂಷಣ್ ಟ್ರಕ್ ತಗೊಂಡು ಆ ಮರದ ಹತ್ರಕ್ಕೆ ಬರ್ತಾನೆ. ದುಃಖ ಪಡಬೇಡಿ ಪ್ರಸಾದು, ಏನ್ ನಡೆದ್ರು ನಮ್ಮ ಒಳ್ಳೇದಕ್ಕೆ ಅಂತ ಅಂದ್ಕೋಬೇಕು. ಮಿಕ್ಕ ಮಾವಿನಕಾಯಿನ ನಾನು ಕೊಯ್ಕೊಂಡು ಹೋಗ್ತೀನಿ. ಕೆಳಗೆ ಬಿದ್ದ ಮಾವಿನಕಾಯಿಗಳಿಗೆ ಕೂಡ ಎಷ್ಟೋ ಅಷ್ಟು ದರ ಕಟ್ಟಿ ಅದನ್ನ ತಗೊಂಡು ಹೋಗಿ ಸ್ವಾಮಿ. ಅವುಗಳನ್ನ ನೀನು ಉಚಿತವಾಗಿ ಕೊಟ್ರು ನಾನು ತಗೊಂಡು ಹೋಗಲ್ಲ ಪ್ರಸಾದು. ಬಿದ್ದ ಕಾಯಿ ಜೊತೆಗೆ ನನಗೆ ಸಂಬಂಧವಿಲ್ಲ ಹೊರತು ಮರದ ಮೇಲಿರುವ ಕಾಯಿ ಮಾತ್ರ ಕೊಯ್ಕೊಂಡು ಹೋಗ್ತೀನಿ. ಸರಿ ಸ್ವಾಮಿ ಎಂದು ಶಾರದಾ ಹೇಳುತ್ತಲೇ ಭೂಷಣ್ ತನ್ನ ಮನುಷ್ಯ ಮಲ್ಲೇಶನ ಜೊತೆ ಸೇರಿ ಮಾವಿನಕಾಯಿಗಳನ್ನು ಕೊಯ್ದು ಟ್ರಕ್ನಲ್ಲಿ ತಗೊಂಡು ಹೋಗ್ತಾನೆ. ಈಗ ಕೆಳಗೆ ಬಿದ್ದ ಮಾವಿನಕಾಯಿಗಳನ್ನ ಏನ್ ಮಾಡೋಣ ಶಾರದಾ? ಮಾವಯ್ಯ, ಮನಸ್ಸಿದ್ರೆ ಮಾರ್ಗವಿರುತ್ತೆ. ಹೀಗೆ ಕೆಳಗೆ ಬಿದ್ದ ಕಾಯಿಗಳನ್ನ ಚೆನ್ನಾಗಿ ತೊಳೆದು ಚೂರುಗಳನ್ನಾಗಿ ಕಟ್ ಮಾಡಿ ಉಪ್ಪು ಖಾರ ಹಾಕಿ ಮಾರಾಟ ಮಾಡ್ಬೋದು. ಹೌದು ಸೊಸೆ, ನಿನಗೆ ತುಂಬಾ ನೆನಪಿದೆ ಅಲ್ಲ? ಮತ್ತೆ ತಡ ಮಾಡದೆ ನಾಳೆಯಿಂದ ಇಬ್ಬರು ಆ ಕೆಲಸದ ಮೇಲೆ ಇರೋಣ. ಹಾಗೆ ಅತ್ತೆ, ಈಗ ಕೆಳಗೆ ಬಿದ್ದ ಮಾವಿನಕಾಯಿಗಳನ್ನ ಒಂದು ಚೀಲದಲ್ಲಿ ಹಾಕೊಂಡು ಮನೆಗೆ ಹೋಗೋಣ ಎಂದು Anamika ಹೇಳುತ್ತಲೇ ಎಲ್ಲರೂ ಅದಕ್ಕೆ ಒಪ್ಪಿಕೊಳ್ಳುತ್ತಾರೆ. ತಂದೆ ಮಗ ಬಿದ್ದು ಹೋದ ಮಾವಿನಕಾಯಿಯ ಮೂಟೆಗಳನ್ನು ತೆಗೆದುಕೊಂಡು ಮನೆ ಕಡೆಗೆ ಹೊರಡುತ್ತಾ ಇರುತ್ತಾರೆ. ಅತ್ತೆ ಸೊಸೆಯರು ಮಕ್ಕಳನ್ನು ಕರೆದುಕೊಂಡು ಹೋಗ್ತಾ ಇರ್ತಾರೆ. ಮಾರನೇ ದಿನದಿಂದ ಅತ್ತೆ ಸೊಸೆಯರು ರೋಡ್ ಮೇಲೆ ನಾಲ್ವರು ತಿರುಗುವ ಜಾಗವನ್ನು ನೋಡಿ ತಳ್ಳುಗಾಡಿಯ ಮೇಲೆ ಕೆಲವು ಕಟ್ ಮಾಡಿದ ಮಾವಿನಕಾಯಿಯ ಚೂರುಗಳನ್ನು, ಕೆಲವು ಮಾವಿನಕಾಯಿಗಳನ್ನು ಇಟ್ಕೊಂಡು ಮಾರ್ತಾ ಇರ್ತಾರೆ. ಬನ್ನಿ ಬನ್ನಿ, ದಯವಿಟ್ಟು ಬನ್ನಿ, ಉಪ್ಪು ಖಾರ ಸೇರಿಸಿದ ಮಾವಿನಕಾಯಿ ಚೂರುಗಳು ವಾರೇವಾ ಅನ್ನುವ ರುಚಿಯಿಂದ ನಿಮ್ಮನ್ನ ಆನಂದಿಸುತ್ತದೆ. ಒಂದೊಂದು ಮಾವಿನಕಾಯಿ ಚೂರು ಮಕ್ಕಳಿಗಾದ್ರೆ 5 ರೂಪಾಯಿ ಮಾತ್ರವೇ, ದೊಡ್ಡವರಿಗಾದ್ರೆ 10 ರೂಪಾಯಿ ಮಾತ್ರವೇ.
ಎಂದು Anamika ಮಾರುತ್ತಾ ಇರುತ್ತಾಳೆ. ಮಾವಿನಕಾಯಿ ಅಂದರೆ ಇಷ್ಟಪಡದವರು ಯಾರಿದ್ದಾರೆ? ಅದಕ್ಕೇನೆ ಅದರಲ್ಲೂ ಉಪ್ಪು ಖಾರ ಸೇರಿಸಿದ ಮಾವಿನಕಾಯಿ ಚೂರುಗಳಂದ್ರೆ ಬಹಳ ಜನಕ್ಕೆ ಎಷ್ಟೋ ಇಷ್ಟ. ಹಾಗೆ ಇಷ್ಟವಿರುವವರೆಲ್ಲರೂ ಅತ್ತೆ ಸೊಸೆಯರ ಹತ್ತಿರ ಮಾವಿನಕಾಯಿ ಚೂರುಗಳನ್ನು ಕೊಂಡು ತಿಂತಾ ಇರ್ತಾರೆ. ಹಾಗೆ ಅತ್ತೆ ಸೊಸೆಯರ ವ್ಯಾಪಾರ 3 ಹೂವಿಗೆ 6 ಕಾಯಿಗಳ ಹಾಗೆ ಸಾಗಿ ಹೋಗುತ್ತಾ ಈ ಅತ್ತೆ ಸೊಸೆಯರಿಬ್ಬರು ಒಳ್ಳೆ ವ್ಯಾಪಾರವೇತ್ತರಾಗಿ ಬದಲಾಗುತ್ತಾರೆ. ಇವರ ವ್ಯಾಪಾರ ಕೂಡ ಜನರೆಲ್ಲರನ್ನು ಆಕರ್ಷಿಸುತ್ತದೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಒಂದು ಊರಿನಲ್ಲಿ ಧರ್ಮಯ್ಯ Anamika ಅನ್ನುವ ಬಡ ತಂದೆ ಮಗಳು ಇದ್ದರು. ಧರ್ಮಯ್ಯ ರೋಡುಗಳನ್ನು ಗುಡಿಸುತ್ತಾ ಹಾಗೆ ಬಂದ ದುಡ್ಡಿನಿಂದ ಮಗಳು ಅನಾಮಿಕಳನ್ನು ಓದಿಸುತ್ತಾ ಮದುವೆ ಮಾಡ್ಬೇಕು ಅಂದ್ಕೊಂಡಿರ್ತಾನೆ. ಒಂದು ದಿನ ಧರ್ಮಯ್ಯ ರೋಡ್ ಗುಡಿಸ್ತಾ ಇರ್ಬೇಕಾದ್ರೆ Anamika ಲಂಚ್ ಬಾಕ್ಸ್ ತಗೊಂಡ್ ಬರ್ತಾಳೆ. ಏನಮ್ಮ ಇದು, ಇಷ್ಟು ಬಿಸಿಲಲ್ಲಿ ನೀನು ಹೊರಗೆ ಏನಕ್ಕೆ ಬಂದೆ? ನಿನಗೆ ಕಾಲೇಜವರು ರಜೆ ಕೊಟ್ಟಿದ್ದು ಮನೆ ಹತ್ರ ಇದ್ದು ಓದ್ಕೊಳ್ಳೋದಕ್ಕೆ. ಬಿಸಿಲಲ್ಲಿ ನನಗೆ ಅನ್ನದ ಡಬ್ಬ ತಗೊಂಬರಕಲ್ಲ. ಈ ರೋಡಿನ ಧೂಳು ಕಸ ನೀನು ಸಹಿಸಲಾರೆ ಮಗಳೇ. ಅಬ್ಬಾ, ಅವಾಗವಾಗ ತಗೊಂಬಂದ್ರೆ ಏನು ಆಗಲ್ಲ ಅಪ್ಪ, ಬಾ ಊಟ ಮಾಡುವಂತೆ. ಇನ್ನು ಟೈಮ್ ಆಗಿಲ್ಲ ತಾಯಿ, ನಾನ್ ತಿಂತೀನಿ, ನಿನ್ ಮನೆಗ್ ಹೋಗು. ಮೊದಲೇ ಈ ಬಿಸಿಲು ಸುಡ್ತಾ ಇದೆ, ಈ ಬಿಸಿಲಿಗೆ ನೀನು ಕಪ್ಪಗಾಗ್ತೀಯ ಮಗಳೇ. ಆಗ ಮದುಮಗನನ್ನು ಹುಡ್ಕೋದು ನನಗ್ ತುಂಬಾ ಕಷ್ಟವಾಗುತ್ತೆ. ಈಗ ಮಾತ್ರ ನಾನು ಅತಿಲೋಕ ಸುಂದರಿನ, ನನ್ನನ್ ಮಾಡ್ಕೊಳ್ಳೋದಕ್ಕೆ ದೊಡ್ಡ ಕ್ಯೂ ಇದೆಯಾ ಅಂತ ಅನ್ಕೊಂಡಿದ್ಯಾಪ್ಪ? ನಿನಗೇನ್ ಕಡಿಮೆ ತಾಯಿ, ಕಲಬೆರಕೆ ಇರದ ಸ್ವಚ್ಛವಾದ ಬಂಗಾರ ನೀನು. ಅದಕ್ಕೇನಾ ಬಿಸಿಲಲ್ಲಿ ಕರಗಿ ಹೋಗ್ತೀನಿ ಅಂತ ಮನೆಗ್ ಹೋಗು ಮನೆಗ್ ಹೋಗು ಅಂತ ಬಂದಾಗಿನಿಂದ ಹೇಳ್ತಾ ಇದೀಯಾ? ಇನ್ನು ನೀನು ಮಾತಾಡಿದ್ದು ಸಾಕು ಹೊರತು ಮನೆಗ್ ಹೋಗು, ಚೆನ್ನಾಗಿ ಓದ್ಕೊಮ್ಮ. ಇಲ್ಲಪ್ಪ, ಟಿವಿಲಿ ಸಿನಿಮಾ ಹಾಕೊಂಡ್ ನೋಡ್ತೀನಿ. ನಾವು ಬೇಸಿಗೆ ಕಾಲದಲ್ಲಿ ಇದೀವಿ ಮಗಳೇ, ಕರೆಂಟ್ ಕಷ್ಟಗಳು ನೀರಿನ ಕಷ್ಟಗಳು ನನಗ್ ಗೊತ್ತು ಎಂದು ಧರ್ಮಯ್ಯ ಅನ್ನುತ್ತಿರುವಾಗ ಅವರಿಗೆ ಸ್ವಲ್ಪ ದೂರದಲ್ಲಿ ಸೈದುಲು ಅನ್ನುವ ಒಬ್ಬ ವ್ಯಕ್ತಿ ರೋಡ್ ಮೇಲೆ ಗೊಂಬೆಗಳನ್ನು ಇಟ್ಟುಕೊಂಡು ಮಾರಾಟ ಮಾಡ್ತಾ ಇರ್ತಾನೆ. ಗೊಂಬೆಗಳಮ್ಮ ಗೊಂಬೆಗಳು, ಕೈಗೆ ಸಿಗುವ ದರದಲ್ಲಿರುವ ಗೊಂಬೆಗಳಮ್ಮ ಗೊಂಬೆಗಳು, ಬರ್ಬೇಕಮ್ಮ ಬರ್ಬೇಕು, ಗೊಂಬೆಗಳಮ್ಮ ಗೊಂಬೆಗಳು, ಅಂದವಾದ ಗೊಂಬೆಗಳು ಎಂದು ಮಾರುತ್ತಾ ಇರುತ್ತಾನೆ. ಗೊಂಬೆಗಳು ಅನ್ನುತ್ತಲೇ ಚಿಕ್ಕ ಮಕ್ಕಳ ಹಾಗೆ Anamika ಓಡಿ ಹೋಗಿ ಗೊಂಬೆಗಳ ಹತ್ರ ಬರ್ತಾಳೆ. ಅಲ್ಲಿರುವ ಎಲ್ಲ ತರದ ಗೊಂಬೆಗಳನ್ನು ಸಂತೋಷದಿಂದ ನೋಡುತ್ತಾ ಇರುತ್ತಾಳೆ. ಅನಾಮಿಕಳಿಗೆ ಎಲ್ಲ ಗೊಂಬೆಗಳು ಹಿಡಿಸುತ್ತವೆ. ಅವಳ ಹತ್ತಿರಕ್ಕೆ ಧರ್ಮಯ್ಯ ಬರುತ್ತಾನೆ. ಅಪ್ಪ ಅಪ್ಪ, ನನ್ಗೊಂದು ಗೊಂಬೆ ಕೊಡಿಸ್ತೀಯಾ? ಸ್ವಾಮಿ, ಆ ಗೊಂಬೆ ಎಷ್ಟು? 500 ಸ್ವಾಮಿ. 500? ಅಮ್ಮೋ, ಬೇಡ ಬಿಡಿ ಸ್ವಾಮಿ, ನೀವೇ ಬೋಣಿ ಕಣ್ರಿ, ಹೋಗ್ಲಿ 400 ರೂಪಾಯಿ ಮಾಡ್ಕೊಂಡು ತಗೊಳ್ಳಿ, ನಿಮ್ಗೂ ನಮಗೂ ಜಗಳ ಏನಕ್ಕೆ ಹೇಳಿ? ಅಷ್ಟು ಕೂಡ ನನ್ನ ಹತ್ರ ಇಲ್ಲ ಸ್ವಾಮಿ. ಅಬ್ಬಾ ಅಪ್ಪ, ಗೊಂಬೆ ತಕ್ಕೋ. ಹೋಗ್ಲಿ, ನಿನ್ನ ಹತ್ರ ಎಷ್ಟಿದೆ ಹೇಳಪ್ಪ, ಈ ಗೊಂಬೆ ಅಷ್ಟಕ್ಕೆ ಬರುತ್ತೋ ಇಲ್ವೋ ಅಂತ ಹೇಳ್ತೀನಿ. ನನ್ನ ಹತ್ರ 100 ರೂಪಾಯಿನೇ ಇದೆ ಸ್ವಾಮಿ. 100 ರೂಪಾಯಿ ಕೊಡ್ತೀಯಾ? ಅರೆ, ಏನ್ ಮನುಷ್ಯನಯ್ಯ ನೀನು, ಯಾವಾಗಾದ್ರೂ ನಿನ್ ಮುಖಕ್ಕೆ ಗೊಂಬೆಗಳು ಕೊಂಡಿದ್ಯಾ ಎಂದು ಆ ಸೈದುಲು ಅನ್ನುತ್ತಲೇ ಧರ್ಮಯ್ಯ ಏನೂ ಮಾತನಾಡದೆ ಅಲ್ಲಿಂದ ಅನಾಮಿಕಳನ್ನು ಕರೆದುಕೊಂಡು ಪಕ್ಕಕ್ಕೆ ಬರುತ್ತಾನೆ. Anamika ಮಾತ್ರ ಆ ಗೊಂಬೆ ಬೇಕು ಅಂತ ಹಠ ಮಾಡ್ತಾ ಇರ್ತಾಳೆ. ಧರ್ಮಯ್ಯ ಎಷ್ಟು ಬುದ್ಧಿ ಹೇಳಿದ್ರು Anamika ಕೇಳಿಸ್ಕೊಳ್ಳಲ್ಲ. ಗೊಂಬೆ ಬೇಕು ಅಂತ ಮುಖನ ದಪ್ಪ ಮಾಡ್ಕೊಂಡು ಕೂತ್ಕೋತಾಳೆ. ನಿನಗೆ ಈ ಮಧ್ಯ ಮುದ್ದು ಹೆಚ್ಚಾಗಿದೆ, ಅಳು, ನನ್ನ ಹತ್ರ ದುಡ್ಡಿಲ್ಲ, ನಿನ್ ಮದುವೆ ಹೇಗ್ ಮಾಡ್ಬೇಕು ಅಂತ ನಾನ್ ಹಾರಾಟ ಮಾಡ್ತಾ ಇದ್ರೆ ನಿನಗೆ ಗೊಂಬೆ ಬೇಕಾ ಎಂದು ಕೋಪದಿಂದ ಧರ್ಮಯ್ಯ ಅಲ್ಲಿಂದ ಹೊರಟು ಹೋಗಿ ರೋಡ್ ಗುಡಿಸ್ತಾ ಇರ್ತಾನೆ. Anamika ದುಃಖದಿಂದ ಹಾಗೆ ನಿಂತ್ಕೊಂಡು ಧರ್ಮಯ್ಯನ ಕಡೆಗೆ ನೋಡ್ತಾ ಇರ್ತಾಳೆ. ಆಗಲೇ ರಮೇಶ್ ಆ ಗೊಂಬೆಯನ್ನು ತೆಗೆದುಕೊಂಡು ಅನಾಮಿಕಳ ಹತ್ರಕ್ಕೆ ಬರ್ತಾನೆ. ತಗೊಳ್ಳಿ, ಈ ಗೊಂಬೆ ನಿಮಗೆ ಎಂದು ಹೇಳುತ್ತಲೇ Anamika ರಮೇಶ್ನನ್ನು ನೋಡುತ್ತಾಳೆ. ನಾನು ಬಹಳ ಹೊತ್ತಿಂದ ನಿಮ್ಮನ್ನೇ ನೋಡ್ತಾ ಇದ್ದೀನಿ. ಗೊಂಬೆಗಾಗಿ ನಿಮ್ಮ ತಂದೆ ಜೊತೆ ಜಗಳವಾಡೋದು, ಹಠ ಮಾಡೋದು ತುಂಬಾ ಮುದ್ದಾಗಿದೆ ಗೊತ್ತಾ? ಆ ಹಠಕ್ಕಾಗಿ ಆದ್ರೂ ನಿಮ್ಗೆ ಗೊಂಬೆ ಕೊಡಿಸ್ಬೇಕು ಅನ್ಸ್ತು, ಅದಕ್ಕೆ ಇಲ್ಲ ಅಂದೆ ತಗೊಳ್ಳಿ ಎಂದು ರಮೇಶ್ ಹೇಳುತ್ತಲೇ ಅನಾಮಿಕಳ ಮನಸ್ಸಿನಲ್ಲಿ ಏನೋ ತಿಳಿಯದ ಪ್ರಕ್ಷುಬ್ಧತೆ, ಎದೆ ಜೋರಾಗಿ ಹೊಡ್ಕೊಳ್ಳೋದಕ್ಕೆ ಶುರುವಾಗುತ್ತೆ. ಆಗ ತನ್ನಲ್ಲಿ ತಾನು ಹೀಗನ್ಕೋತಾಳೆ, ಅಯ್ಯಮ್ಮೋ, ಇದೇನಿದು, ಈ ಹುಡುಗನ ನೋಡ್ತಲೇ ನನ್ನ ಎದೆ ಹೀಗೆ ಹೊಡ್ಕೋತಾ ಇದೆ, ಇಲ್ಲಿರೋದು ಅಷ್ಟು ಒಳ್ಳೇದಲ್ಲ, ತಕ್ಷಣ ಹೊರಟೋಗ್ಬೇಕು ಎಂದು ಅಂದುಕೊಂಡು Anamika ಅಲ್ಲಿಂದ ಓಟ ಕೇಳುತ್ತಾಳೆ. ಅದನ್ನು ನೋಡಿದ ರಮೇಶ್ ನಗುತ್ತಾನೆ. ಇನ್ನು ಆ ಗೊಂಬೆ ಹಿಡಿದುಕೊಂಡು ಧರ್ಮಯ್ಯನ ಹತ್ರ ಬರ್ತಾನೆ. ಯಾರು ಸ್ವಾಮಿ ತಾವು? ನಮಸ್ತೆ ರೀ, ನನ್ನ ಹೆಸರು ರಮೇಶ್. ನಾನು ಒಂದು ಪ್ರೈವೇಟ್ ಕಂಪನಿಯಲ್ಲಿ ಜಾಬ್ ಮಾಡ್ತಾ ಇದ್ದೀನಿ. ನನಗೆ 30,000ದವರೆಗೂ ಸಂಬಳ ಬರುತ್ತೆ. ಸ್ವಂತ ಮನೆ ಇದೆ, ಅಮ್ಮ ಅಪ್ಪ ಇದ್ದಾರೆ. ನಾನು ಒಬ್ಬನೇ ಮಗ, ಹಿಂದೆ ಮುಂದೆ ಯಾರೂ ಇಲ್ಲ. ಅದು ಸರಿ ಸ್ವಾಮಿ, ನನಗಿದೆಲ್ಲ ಯಾಕೆ ಹೇಳ್ತಾ ಇದ್ದೀರಾ? ನನಗೆ ನಿಮ್ ಮಗಳು ಹಿಡಿಸಿದ್ದಾಳೆ ರೀ, ನಿಮಗೆ ಹಿಡಿಸಿದ್ರೆ ನಾನು ಅವಳನ್ನ ಮದುವೆ ಮಾಡ್ಕೋತೀನಿ ಎಂದು ಹೇಳುತ್ತಲೇ ಧರ್ಮಯ್ಯ ಬಹಳ ಸಂತೋಷಿಸುತ್ತಾನೆ. ಸ್ವಾಮಿ, ನಿಜವಾಗಿ ಮದುವೆ ಮಾಡ್ಕೋತೀರಾ ತಾವು? ಹೌದು ಅಂಕಲ್, ನಿಜವಾಗಿ ಮಾಡ್ಕೋತೀವಿ. ನನಗೆ ನಿಮ್ ಮಗಳು ತುಂಬಾ ಹಿಡಿಸಿದ್ದಾಳೆ. ಇಷ್ಟಕ್ಕೂ ಅವಳ ಹೆಸರೇನು? Anamika ಸ್ವಾಮಿ ಎಂದು ಹೇಳುತ್ತಲೇ ರಮೇಶ್ ಪರವಶತೆಯಿಂದ, Anamika ತುಂಬಾ ಚೆನ್ನಾಗಿದೆ ಹೆಸರು, Anamika ರಮೇಶ್, ಇದು ಇನ್ನೂ ಚೆನ್ನಾಗಿದೆ ಎಂದು ಹೇಳಿ ಒಂದು ಕಾರ್ಡ್ ಚೂರನ್ನು ಕೊಡುತ್ತಾನೆ. ಅಂಕಲ್, ಮನೆಗೆ ಹೋಗಿ ಅನಾಮಿಕಳನ್ನ ಕೇಳಿ, ನಾನು ಹಿಡಿಸಿದೀನಿ ಅಂತ ಹೇಳಿದ್ರೆ ನನಗೆ ಫೋನ್ ಮಾಡಿ, ಅಮ್ಮ ಅಪ್ಪನ ಕರ್ಕೊಂಡು ನಿಮ್ಮನೆಗೆ ಬರ್ತೀನಿ, ಎಲ್ಲ ವಿಷಯನೂ ಮಾತಾಡೋಣ. ಈ ಗೊಂಬೆನ ಮಾತ್ರ ಅನಾಮಿಕನ್ ಕೊಡಿ ಎಂದು ಹೇಳಿ ತನ್ನ ಕೈಯಲ್ಲಿರುವ ಗೊಂಬೆಯನ್ನು ಧರ್ಮಯ್ಯನಿಗೆ ಕೊಟ್ಟು ಅಲ್ಲಿಂದ ರಮೇಶ್ ಪಕ್ಕಕ್ಕೆ ಬರುತ್ತಾನೆ. ತನ್ನ ತಾಯಿ ಶಾರದಳಿಗೆ ತಕ್ಷಣ ಫೋನ್ ಮಾಡ್ತಾನೆ.
ಮನೆ ಹತ್ರ ಜಗಲಿ ಮೇಲೆ ಕೂತ್ಕೊಂಡ ಶಾರದಾ ಫೋನಲ್ಲಿ ಮಗನ ಹತ್ರ ಮಾತಾಡ್ತಾ ಇರ್ತಾಳೆ. ಅಮ್ಮ, ತಕ್ಷಣ ನೀನು ಪಂಡಿತರಿಗೆ ಫೋನ್ ಮಾಡಿ ಮನೆ ಹತ್ರ ಬರೋದಕ್ಕೆ ಹೇಳು. ಯಾಕೆ ಮಗನೇ, ಯಾರಿಗಾದ್ರೂ ತಿಳಿದವರಿಗೆ ಮುಹೂರ್ತ ಏನಾದ್ರೂ ಇಡ್ಬೇಕಾ? ನಾನು ಮನೆಗ್ ಬಂದ ಮೇಲೆ ವಿವರವಾಗಿ ಹೇಳ್ತೀನಮ್ಮ. ಮೊದಲಂತೂ ಪಂಡಿತರಿಗೆ ಮನೆಗ್ ಬಾ ಅಂತ ಹೇಳು. ಇಷ್ಟು ಬಿಸಿಲಿನಲ್ಲಿ ಮನೆಗ್ ಬಾ ಅಂತ ಅಂದ್ರೆ ಯಾರು ಬರ್ತಾರೋ ಇಲ್ವೋ. ನನ್ನ ಮದುವೆ ಮುಹೂರ್ತ ಇಡಿ ಅಂತ ಹೇಳಮ್ಮ, ಅವರೇ ಓಡ್ಕೊಂಡು ಬರ್ತಾರೆ. ನಿಜಾನ ಮಗನೇ? ಹೌದಮ್ಮ, ನನಗೆ ಒಂದ್ ಹುಡುಗಿ ತುಂಬಾ ಹಿಡಿಸಿದ್ದಾಳೆ, ಅವಳ ಹೆಸರು Anamika ಅಂತ. ನಾನು ಈಗಲೇ ಅವಳ ತಂದೆ ಹತ್ರ ಮಾತಾಡಿದ್ದೀನಿ, ನಾನು ಫೋನ್ ನಂಬರ್ ಕೂಡ ಕೊಟ್ಟಿದ್ದೀನಿ. ನಾನೇನಾದ್ರೂ ಅನಾಮಿಕಳಿಗೆ ಹಿಡಿಸಿದ್ರೆ ಮದುವೆ ಮುಹೂರ್ತ ಇಟ್ಕೊಳ್ಳೋದೇ ಕಣಮ್ಮ. ಮಗು ರಮೇಶು, ಅವ್ರು ಫೋನ್ ಮಾಡೋ ತನಕ ಯಾಕೆ ಕಾಯ್ಬೇಕು ಹೇಳು? ಅವರ ಮನೆ ಇಲ್ಲಿ ಎಲ್ಲಿದೆ ಅಂತ ತಿಳ್ಕೊಂಡ್ ಬಾ, ನಾವೇ ಹೋಗಿ ಅವ್ರ ಹತ್ರ ಮಾತಾಡೋಣ. ನಾನು ಮೊದಲು ಅದೇ ಅಂದ್ಕೊಂಡೆ ಅಮ್ಮ, ಆದ್ರೆ Anamika ನನ್ನನ್ನು ನೋಡಿದ್ಲು ಹೊರತು ನಾನು ಹಿಡಿಸಿದ್ನೋ ಇಲ್ವೋ ಅಂತ ಇನ್ನೂ ಹೇಳಿಲ್ವಲ್ಲ. ಹೆಣ್ಣು ಮಕ್ಕಳು ಎಲ್ಲ ವಿಷಯನೂ ಹೇಳಲ್ಲ ಮಗನೇ. ಈಗ ನೀನ್ ಎಲ್ಲಿದ್ಯೋ ಹೇಳು, ನಾನು ಆಟೋದಲ್ಲಿ ಎಲ್ಲಿ ಬರ್ತೀನಿ ಎಂದು ಶಾರದಾ ಕೇಳುತ್ತಲೇ ರಮೇಶ್ ಅಡ್ರೆಸ್ ಹೇಳಿ ಫೋನ್ ಇಡುತ್ತಾನೆ. ಶಾರದಾ ತಡ ಮಾಡದೆ ಆಟೋದಲ್ಲಿ ಪ್ರಸಾದ್ನನ್ನು ಕರೆದುಕೊಂಡು ರಮೇಶನ ಹತ್ರಕ್ಕೆ ಹೋಗ್ತಾ ಇರ್ತಾಳೆ. ಎಲ್ಲಿಗೂ ಹೇಳು ಅಂದ್ರೆ ಹೇಳಲ್ಲ, ಮಲ್ಕೊಂಡ ನನ್ನ ನೆಪ್ಸಿ ಆಟೋದಲ್ಲಿ ಇಲ್ಲಿಗೆ ಕರ್ಕೊಂಡು ಹೋಗ್ತಾ ಇದೀಯಾ. ನಿಜಕ್ಕೂ ಏನಾಯ್ತು ಶಾರದಾ, ನಾವ್ ಎಲ್ಲಿಗೆ ಹೋಗ್ತಾ ಇದೀವಿ? ಹುಡುಗಿ ನೋಡೋದಕ್ಕೆ ರೀ. ಹೌದಾ, ಮನೆ ಹತ್ರ ಇದ್ದಾಗ್ಲೇ ಹೇಳಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿ ತಯಾರಾಗ್ತಾ ಇದ್ದೆ ಅಲ್ಲ. ಈಗ ಕೂಡ ಚೆನ್ನಾಗಿ ಇದ್ದೀರಲ್ಲ, ಬನ್ನಿ. ಅದು ಸರಿ, ನೀನಿರ್ಬೇಕಾದ್ರೆ ನಾನು ಇನ್ನೊಂದು ಹುಡುಗಿನ ನೋಡಿದ್ರೆ ಏನ್ ಚೆನ್ನಾಗಿರುತ್ತೆ ಶಾರದಾ ಹೇಳು? ಎಲ್ಲ ಬಿಟ್ಟು ಈ ಹುಡುಗಿನ ನೋಡುದು ನಿಮ್ಗೆ ಅಂದ್ಕೊಂಡ್ರ ಏನು, ನಾಚಿಕೆ ಇಲ್ದಿದ್ರು ಸರಿ, ನಮ್ ಹುಡುಗ ರಮೇಶಂಗೆ ಎಂದು ಪ್ರಸಾದನ ತಲೆ ಮೇಲೆ ಒಂದು ಮೊಟಕಿ ಹಾಕುತ್ತಾಳೆ ಶಾರದಾ. ಪ್ರಸಾದಂಗೆ ನೋವಾಗುತ್ತೆ. ಶಾರದಾ ಕೋಪದಿಂದ ನೋಡುತ್ತಿರುವಾಗ ಆಟೋ ರಮೇಶನ ಮುಂದೆ ನಿಲ್ಲುತ್ತೆ. ರಮೇಶ್, ಶಾರದಾ, ಪ್ರಸಾದರು ಮಾತಾಡ್ಕೋತಾರೆ. ರಮೇಶ್ ಅವರನ್ನು ಕರೆದುಕೊಂಡು ಧರ್ಮಯ್ಯನ ಹತ್ರಕ್ಕೆ ಬರ್ತಾನೆ. ಶಾರದಾ, ಪ್ರಸಾದ್, ರಮೇಶರು ಮೂವರು ಧರ್ಮಯ್ಯನ ಸುತ್ತಲೂ ಸೇರಿ ಮನೆಗೆ ಕರ್ಕೊಂಡು ಹೋಗುವಂತ ಹಠ ಮಾಡುತ್ತಾರೆ. ಅವರ ತೊಂದರೆಯನ್ನು ತಡೆಯಲಾರದೆ ಧರ್ಮಯ್ಯ ಅವರನ್ನು ಕರೆದುಕೊಂಡು ತನ್ನ ಮನೆಗೆ ಹೋಗ್ತಾನೆ. ಅಲ್ಲಿ ಮೂವರು ಅನಾಮಿಕಳನ್ನು ನೋಡಿ ಸಂತೋಷ ಪಡುತ್ತಾರೆ. ಮೂವರಿಗೂ Anamika ತುಂಬಾ ಹಿಡಿಸುತ್ತಾಳೆ. ನೋಡಮ್ಮ, ನಮ್ ಹುಡುಗ ಹಿಡಿಸಿದ್ದಾನೆ ಅಂತ ಹೇಳು ಸಾಕು, ನಿನ್ನನ್ನ ಹೆತ್ತ ಮಗಳ ಹಾಗೆ ಚೆನ್ನಾಗಿ ನೋಡ್ಕೋತೀವಿ ಎಂದು ಅವರು ಬೇಡಿಕೊಳ್ಳುತ್ತಾ ಇದ್ದರೆ ಅನಾಮಿಕಳಿಗೆ ತುಂಬಾ ಮುದ್ದನಿಸುತ್ತೆ. ನನಗೆ ನಿಮ್ ಹುಡುಗ ತುಂಬಾ ಚೆನ್ನಾಗಿ ಹಿಡಿಸಿದ್ರು ಆಂಟಿ ಎಂದು ಹೇಳುತ್ತಲೇ ಶಾರದಾ ಪ್ರಸಾದರಂತೂ ಸಂತೋಷ ಪಡುತ್ತಾರೆ. ಆಗ ಶಾರದಾ ತಕ್ಷಣ ಪಂಡಿತರಿಗೆ ಫೋನ್ ಮಾಡ್ತಾಳೆ. ನಡೆದ ವಿಷಯವೆಲ್ಲ ಪಂಡಿತರಿಗೆ ವಿವರಿಸುತ್ತಾಳೆ. ಆಗ ಪಂಡಿತ ಗಾಬರಿಯಾಗುತ್ತಾ, ಏನಮ್ಮ, ನಾನಿಲ್ಲದೆ ರಮೇಶ್ ಬಾಬುಗೆ ಮದುವೆ ನಡೆಯುತ್ತಾ? ನಾನ್ ಒಪ್ಕೊಳ್ಳಲ್ಲ, ನೀವೆಲ್ಲಿದ್ದೀರೋ ಹೇಳಿ, ಚಿಟಿಕೆಲಿ ಬಂದ್ಬಿಡ್ತೀನಿ ಎಂದು ಪಂಡಿತ ಕೂಡ ಕೇಳುತ್ತಲೇ ಶಾರದಾ ಅಡ್ರೆಸ್ ಹೇಳುತ್ತಾಳೆ. ಅಷ್ಟೇ, ಪಂಡಿತ ತಡ ಮಾಡದೆ ಶಾರದಾ ಅವರು ಎಲ್ಲಿದ್ದಾರೋ ಧರ್ಮಯ್ಯನ ಮನೆಗೆ ಅಲ್ಲಿಗೆ ಬಂದು ಬಿಡ್ತಾನೆ. ಇಬ್ಬರನ್ನು ನೋಡುತ್ತಾನೆ ಪಂಡಿತ. ಅಯ್ಯ, ಇಬ್ಬರು ಈಡು ಜೋಡು ಬ್ರಹ್ಮಾಂಡವಾಗಿದೆ. ಮೇಲಾಗಿ ಅವರ ಜಾತಕ ಕೂಡ ನೋಡ್ದೆ, ಜೋಡಿ ಅದ್ಭುತವಾಗಿದೆ, ಮದುವೆ ಫಿಕ್ಸ್ ಮಾಡ್ಕೊಳ್ಳೋದೆ ಎಂದು ಹೇಳಿ ಒಂದು ತಾರೀಕು ಫಿಕ್ಸ್ ಮಾಡುತ್ತಾನೆ ಪಂಡಿತ. ಮುಹೂರ್ತ ಕೂಡ ಮಟ್ಟ ಮಧ್ಯಾಹ್ನವೇ ಬಂದಿದೆ.
ಫಂಕ್ಷನ್ ಹಾಲ್ಗಳು ಖಾಲಿ ಇಲ್ಲದೆ ಇದ್ದಿದ್ದರಿಂದ ಶಾರದಳ ಮನೆ ಹತ್ರನೇ ಮದುವೆ ಇಟ್ಕೋತಾರೆ. ಮದುವೆ ಮುಹೂರ್ತ ಹತ್ರ ಬರುತ್ತೆ. ಪ್ರಸಾದ್ ಒಂದು ದಿನ ನಿರಾಸೆಯಿಂದ, ಶಾರದಾ ಟೌನ್ ಎಲ್ಲ ಸುತ್ತಿದೆ ಕಣೆ, ಮದ್ವೆ ಚಪ್ರ ಹಾಕೋರೇ ಇಲ್ಲ, ಟೆಂಟ್ ಹೌಸ್ಗಳು ಇಲ್ಲ, ಈಗ ಅನಾಮಿಕಳಿಗೂ ರಮೇಶಂಗೂ ಮದ್ವೆ ಹೇಗೆ ಮಾಡೋಣ ಎಂದು ಹೇಳುತ್ತಲೇ ಶಾರದಾ ಒಳಗಡೆಗೆ ಹೋಗಿ ಒಂದು ದೊಡ್ಡ ಕೊಡೆ ಹಿಡಿದುಕೊಂಡು ಬರುತ್ತಾಳೆ. ಆ ದೊಡ್ಡ ಕೊಡೆಯ ಕೆಳಗಡೆ ರಮೇಶ್ Anamika ಕೂತ್ಕೊಂಡಿರ್ತಾರೆ. ಪಂಡಿತ ಮಂತ್ರಗಳನ್ನು ಓದುತ್ತಾ ಇರ್ತಾನೆ. ರಮೇಶ್ ಆ ಕೊಡೆಯ ಕೆಳಗೆ ಮಠ ಮಧ್ಯಾಹ್ನದಲ್ಲಿ ಅನಾಮಿಕಳಿಗೆ ತಾಳಿ ಕಟ್ತಾನೆ. ಮದುವೆಗೆ ಬಂದವರ ಮುಖದ ಜೊತೆಗೆ ಶಾರದಾ, ರಮೇಶ್, ಪಂಡಿತರು, ಧರ್ಮಯ್ಯರ ಮುಖ ಕೂಡ ಬಿಸಿಲಿಗೆ ಬಾಡಿ ಹೋಗಿರುತ್ತೆ. ರಮೇಶ್ ಅನಾಮಿಕರ ಕುತ್ತಿಗೆಯಲ್ಲಿ ತಾಳಿ ಕಟ್ಟುತ್ತಲೇ ಎಲ್ಲರೂ ಉಸಿರೆಳ್ಕೋತಾರೆ. ಇನ್ನು ಮಗಳನ್ನು ಕಳಿಸುವ ಸಮಯ ಬಂದೇ ಬರುತ್ತೆ. ಅನಾಮಿಕಳನ್ನು ತನ್ನ ಅತ್ತೆ ಶಾರದಳ ಕೈಯಲ್ಲಿ ಇಡುತ್ತಾ ಅನಾಮಿಕಳ ತಂದೆ ಧರ್ಮಯ್ಯ ಹೀಗಂತಾನೆ, ತಂಗಿಯಮ್ಮ, ಇನ್ನು ಮೇಲಿಂದ ನನ್ನ ಮಗಳಿಗೆ ಅತ್ತೆ ಆದ್ರೂ ಅಮ್ಮ ಆದ್ರೂ ನೀನೇ ತಾಯಿ. ಭಾವನವ್ರೆ, ಇನ್ನು ಮೇಲಿಂದ ಮಾವ ಆಗ್ಲಿ ತಂದೆ ಆಗ್ಲಿ ನೀವೇ. ಈ ಬಿಸಿಲು ಕಾಲದಲ್ಲಿ ಅನಾಮಿಕಳಿಗೆ ಮದುವೆ ಮಾಡಿ ನಿಮ್ಮ ಮನೆಗೆ ಸೊಸೆಯಾಗಿ ಕರ್ಕೊಂಡು ಹೋಗ್ತಾ ಇದ್ದೀರಾ. ಅವಳನ್ನ ತಣ್ಣಗೆ ನೋಡ್ಕೊಳ್ಳಿ. ದುಃಖ ಪಡಬೇಡಿ ಅಣ್ಣಯ್ಯ, ಅನಾಮಿಕಳನ್ನು ನಮ್ಮ ಸ್ವಂತ ಮಗಳ ಹಾಗೆ ನೋಡ್ಕೋತೀನಿ. ಭಾವನವ್ರೆ, ನೀವೇನು ದುಃಖ ಪಡಬೇಡಿ, ನನಗೆ ಮಗಳು ಕೂಡ ಇಲ್ಲ, ಅನಾಮಿಕಳನ್ನೇ ನಮ್ಮ ಸ್ವಂತ ಮಗಳಾಗಿ ನೋಡ್ಕೋತೀವಿ, ನೀವೇನು ಗಾಬರಿ ಆಗ್ಬೇಡಿ ಎಂದು ಹೇಳಿ ಶಾರದಾ ಪ್ರಸಾದರು ಅನಾಮಿಕಳನ್ನು ಸಂಸಾರಕ್ಕೆ ಕರ್ಕೊಂಡು ಹೋಗ್ತಾರೆ. ಹೊಸ ಸೊಸೆಯ ಸಂಸಾರ ಚೆನ್ನಾಗಿ ನಡಿಬೇಕು ಅಂತ ನಾವು ಕೋರಿಕೊಳ್ಳೋಣ.